ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನಗೆ ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ದಾಸವಾಳ ಗಿಡದ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡಿ, ನನ್ನ ಗಾರ್ಡನ್ನಲ್ಲಿ ದಾಸವಾಳ ಹೂವು ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಹೂವು ಮೊಗ್ಗುಗಳಿಂದನೇ ತುಂಬಿಕೊಂಡಿದೆ. ಎಲೆಗೆ ಒಂದೊಂದು ಮೊಗ್ಗಾಗಿದ್ದಾವೆ ನೋಡಿ, ನೀವೇ ನೋಡ್ತಾ ಇರ್ಬೋದು ಕಣ್ಣಾರೆ. ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಈ ಗಿಡದಲ್ಲಂತೂ ಒಂದೊಂದು ಸತಿ ಹೂವು ಬಿಟ್ಟರೆ ಹತ್ತು ಹದಿನೈದು ಹೂವು ಬಿಡುತ್ತೆ ಇದು. ಅದು ನೋಡಿ ಕಲರು ಎಷ್ಟು ಚೆನ್ನಾಗಿದೆ, ಮತ್ತು ಒಂದೊಂದು ಬಾಕ್ಸೇ ಅಷ್ಟು ಆಗುತ್ತೆ, ಅಷ್ಟು ಅಗಲ ಹೂವು ಬಿಡುತ್ತೆ. ಇದು ಯೆಲ್ಲೋ ಕಲರು, ಏನು ಡಬಲ್ ಪೇಟಲ್ ಇದು. ಅವಾಗೆ ನೋಡಿದ್ದದು ಸಿಂಗಲ್ ಪೇಟಲು, ಇದು ಡಬಲ್ ಪೇಟಲ್ ಯೆಲ್ಲೋ ಕಲರು. ಇದೂ ಅಷ್ಟೇ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಎಲೆಗೊಂದೊಂದು ಹೂವು, ಎಲೆಗೊಂದೊಂದು ಮೊಗ್ಗು ಈ ಥರ ತುಂಬಿಕೊಂಡೈತೆ. ಎಷ್ಟು ಚೆನ್ನಾಗಿರ್ತವೆ ಅಂದರೆ ಅಷ್ಟು ಚೆನ್ನಾಗಿ ಹೂವು ಬಿಡುತ್ತೆ. ಇದು ಅಷ್ಟೇ, ಇದು ರೆಡ್ ಕಲರು. ವಿಡಿಯೋದಲ್ಲಿ ಅಷ್ಟು ಕಾಣಿಸ್ತಾ ಇಲ್ಲ, ಪಿಂಕ್ ಥರ ಕಾಣುತ್ತೆ ಅದು. ಅದು ರೆಡ್ ಕಲರು, ಅದು ಡಬಲ್ ಪೆಟಲು. ಒಂದು ಎರಡು ಎರಡು ಮೂರು ಏನೋ ಇದೆ ಡಬಲ್ ಪೆಟಲ್ ಅಷ್ಟೇ, ಇನ್ನು ಮಿಕ್ಕಿದ್ದವೆಲ್ಲ ಸಿಂಗಲ್ ಪೆಟಲೇ. ನನಗಂತೂ ಎಷ್ಟು ಖುಷಿಯಾಗುತ್ತೆ ಅಂದರೆ ಗಾರ್ಡನ್ನಲ್ಲಿ ಇದು ಹೂವು ನೋಡ್ತಾ ಇದ್ದರೆ. ಎಲ್ಲ ದಾಸವಾಳ ಗಿಡದ ಥರ ಅಲ್ಲ ಇದು ದಾಸವಾಳ. ನೋಡಿ ಅಂಡ್ಕೊಂಬಿಟ್ಟೈತೆ. ಅದು ಬಕೆಟಲ್ಲಿ ಇಟ್ಟಿದ್ದೀನಿ ನಾನು ಇದನ್ನು. ನೋಡಿ ಬಕೆಟ್ ತುಂಬ ಫುಲ್ಲು ಕೆಳಗಡೆನೆ ಅಂಟ್ಕೊಂಬಿಟ್ಟೈತೆ. ಬೇರೆ ದಾಸವಾಳ ಗಿಡದ ಥರ ಮೇಲೆ ಕಡ್ಡಿ ಥರ ಹೋಗಿಲ್ಲ, ಇದು ಕೆಳಗಡೆನೆ ಅಂಟ್ಕೊಂಬಿಟ್ಟೈತೆ. ನಾನು ಅದೇ ಥರನೇ ಇರಲಿ ಬಿಡು ಅಂದ್ಕೊಂಡು ಸುಮ್ಮನಾಗಿದ್ದೀನಿ. ಅಂದರೂ ಒಸಿ ಹೂವು ಬಿಡಲ್ಲ ಇದಂತೂ. ಈ ಯಪ್ಪ ಹೇಳ್ಬೇಕು ಅಂದರೆ ಒಂದು ಹತ್ತು ಹದಿನೈದು ಹೂವು ಬಿಡುತ್ತೆ ಒಂದು ಸತಿ ಹೂವು ಬಿಟ್ಟರೆ. ನೋಡಿ ಮೊಗ್ಗೆ ಎಷ್ಟು ದಪ್ಪ ಇದ್ದಾವೆ ಅಂದರೆ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ ಇದು ದಾಸವಾಳ ಗಿಡ ಅಂತೂ. ನಾನು ಒಂದು ಮೂರು ವರ್ಷ ಆಯ್ತೇನೋ ಇದನ್ನು ಗಿಡ ತಂದು ಹಾಕಿ, ಅಷ್ಟು ಚೆನ್ನಾಗಿ ಹೂವು ಬಿಡುತ್ತೆ ಇದು. ನೋಡಿ ನಿಮಗೆ ಕಾಣೋದು ನೋಡಿ, ಅಲ್ಲಿ ಒಂದು ಸತಿನೇ ಎಷ್ಟು ಹೂವು ಕಾಣಿಸ್ತೈತೆ, ಅಷ್ಟು ಹೂವು ಬಿಡುತ್ತೆ ಇದು. ಮಳೆ ಹುಯ್ತಾ ಇತ್ತು ಅಂದ್ರೂ ಹೋಗಿ ವೀಡಿಯೋ ಮಾಡ್ಕೊ ಬಂದಿದ್ದೀನಿ. ನಮ್ಮೂರಲ್ಲಿ ಮಳೆ ಕಂಟಿನ್ಯೂಸ್ ಆಗಿ ಮಳೆ ಸಣ್ಣ ಸಣ್ಣಗೆ ಜಿಡಿ ಥರ ಮಳೆ ಹುಯ್ತಾನೆ ಇದೆ. ನಿಮ್ಮ ಕಡೆನೂ ಮಳೆನ ಹೆಂಗೆ ಕಮೆಂಟಲ್ಲಿ ಹೇಳಿ ನನಗೆ. ಮತ್ತೆ ಯಾವ ಗೊಬ್ಬರ ಹಾಕ್ತೀರಾ ನೀವು ಅಂತ ಮತ್ತೆ ಕೇಳಬೇಡಿ, ಯಾಕೆಂದರೆ ನಾನು ಎಲ್ಲ ವೀಡಿಯೋಗಳಲ್ಲೂ ಹೇಳಿದ್ದೀನಿ, ನಾನು ಬೇರೆ ಯಾವುದೇ ಥರ ಗೊಬ್ಬರ ತಂದು ನಾನು ಹಾಕೋದಿಲ್ಲ, ನನ್ನ ಗಾರ್ಡನಲ್ಲಿ ಸಿಗೋ ವೇಸ್ಟೇ ನಾನು ಗೊಬ್ಬರ ಮಾಡ್ಕೊಳೋದು ಅಂತ ಹೇಳಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ನಾನು ದಾಸವಾಳ ಗಿಡನ ಮಣ್ಣು ಲೂಸ್ ಮಾಡಿಬಿಟ್ಟು ಯಾವ ಥರ ನಾನು ಗೊಬ್ಬರ ಕೊಡ್ತಿದ್ದೀನಿ ಅಂತವು. ಆ ಕ ಗಾರ್ಡನಲ್ಲಿ ಸಿಗೋ ವೇಸ್ಟೇನೆ ನಾನು ಅದ್ರ ಬುಡದಲ್ಲಿ ಹಾಕಿ ಮಣ್ಣು ಮುಚ್ಚಿದ್ದೆ. ಅದ್ರ ಪ್ರಭಾವನೇ ಇವಾಗ ನನಗೆ ಇಷ್ಟೊಂದು ಥರ ಹೂವು ಸಿಗ್ತಾ ಇರೋದು. ನಿಮಗೆ ಗೊತ್ತಾಗ್ತಾ ಇರ್ಬೋದು ರಿಸಲ್ಟು. ನಾನು ಯಾವುದೇ ಥರದ ಕೆಮಿಕಲ್ ಗೊಬ್ಬರ ತಂದು ನಾನು ಹಾಕಲ್ಲ, ಯಾಕೆಂದರೆ ಅಷ್ಟೊಂದು ದುಡ್ಡು ಹಾಕೋ ಅಷ್ಟು ಕೆಪಾಸಿಟಿನೂ ನನಗಿಲ್ಲ. ಹಂಗಾಗಿ ನಾನು ಯಾವುದೇ ಥರ ಗೊಬ್ಬರ ತಂದು ಹಾಕೋದಿಲ್ಲ. ನನ್ನ ಗಾರ್ಡನಲ್ಲಿ ಏನು ಸಿಗುತ್ತೋ ನಾನು ಅದನ್ನೇ ಉಪಯೋಗಿಸ್ಕೊಂಡು ನಾನು ತರಕಾರಿನೇ ಆಗಲಿ ಹೂವನೇ ಆಗಲಿ ಬೆಳ್ಕೊತಿರೋದು ನಾನು. ಹಂಗಾಗಿ ನನಗೆ ಈ ಥರ ಹೂವುಗಳಾಗಲಿ ತರಕಾರಿ ಎಲ್ಲ ಸಿಗುತ್ತೆ. ನೀವು ಇದೇ ಥರನೇ ಟ್ರೈ ಮಾಡಿ, ಯಾಕೆಂದರೆ ಸುಮ್ಮನೆ ನಾವು ದುಡ್ಡು ದುಡ್ಡು ಇರಲ್ಲ, ತಂದು ಬೇರೆ ಗೊಬ್ಬರ ಎಲ್ಲ ತರಕ್ಕೆ ಹೋದರೆ ನಮ್ಮ ಹತ್ರ ದುಡ್ಡು ಇರೋದಿಲ್ಲ. ಹಾಗಾಗಿ ನಾನು ಯಾವುದೇ ಥರದ್ದು ತರಲ್ಲ. ನೀವೇ ನೋಡ್ತಾ ಇರ್ಬೋದು ನೋಡಿ, ಎಲೆಗೆ ಒಂದೊಂದು ಮೊಗ್ಗು, ಎಲೆಗೆ ಒಂದೊಂದು ಮೊಗ್ಗು, ಎಲೆಗೆ ಒಂದೊಂದು ಹೂವು. ಇದು ಅಷ್ಟೇ ಡಬಲ್ ಪೆಟಲ್, ಇದು ರೆಡ್ದಿದು. ನಾನೊಂದು ನರ್ಸರಿಲಿ ತಂದಿದ್ದೆ. ಇದು ನೋಡಿ ಉದ್ದಕ್ಕೂ ಬೆಳ್ಕೊಂಡು ಹೋಗೈತೆ. ನಾನು ಅವಾಗವಾಗ ಅವಾಗ ಕಟ್ ಮಾಡ್ತಾ ಇರ್ತೀನಿ ಇದನ್ನು. ಕಟ್ ಮಾಡ್ದಂಗೆಲ್ಲ ಅದು ಹೊಸ ಬ್ರ್ಯಾಂಚ್ ಬಂದು ಚೆನ್ನಾಗಿ ಜಾಸ್ತಿ ಹೂವು ಎಲ್ಲ ಬಿಡುತ್ತೆ. ನೆಕ್ಸ್ಟು ವೀಡಿಯೋದಲ್ಲಿ ಹೇಳ್ತೀನಿ ನಾನು ಅದ್ರ ಬಗ್ಗೆ, ಹೆಂಗೆ ಅದು ಕಟ್ ಮಾಡೋದು ಅಂತ ಎಲ್ಲ ಹೇಳ್ತೀನಿ. ನೋಡಿ ಇವೆಷ್ಟೊಂದು ಹೂವು ಬಿಟ್ಟಿದೆ ಅಂದರೆ ನನಗಂತೂ ನೋಡೋಕ್ಕೆ ಅಷ್ಟು ಖುಷಿ ಆಗ್ತಿದೆ. ಇವಾಗ ಮಳೆ ಬೇರೆ ಬಂದಿದೆಯಲ್ಲ, ಹಂಗಾಗಿ ಗಿಡಗಳೆಲ್ಲ ನಗ್ನಗ್ತಾ ಇದ್ದಾವೆ. ಯಾಕೆ ಅಂದರೆ ಅವಕ್ಕೆ ಮಳೆ ಊದ್ರೆ ಏನೋ ಒಂಥರ ಆನಂದ ಗಿಡಗಳಿಗೆ. ನಾವು ಎಷ್ಟೇ ನೀರೇ ಹಾಕಿ ನೀರು ಹಾಕಿದ್ರೂ ಮಳೆ ಊದ್ರೇ ಅವಕ್ಕೂ ಖುಷಿ. ಗಾರ್ಡನ್ಗೆ ಹೋಗೋದಕ್ಕೇ ತುಂಬ ಖುಷಿ ಇವಾಗ. ಯಾಕೆ ಅಂತೀರಾ, ಮಳೆ ಬೇರೆ ಬರ್ತಾ ಇದೆ. ಆ ಮಳೆನಲ್ಲಿ ಫುಲ್ಲು ಗ್ರೀನರಿಯಾಗಿ ಕಾಣಿಸ್ತಾ ಇದೆಯಾ ಗಿಡಗಳೆಲ್ಲ. ಹಂಗಾಗಿ ಮತ್ತು ಅದ್ರ ಮಧ್ಯೆ ಹೂವೆಲ್ಲ ಅರಳಿರ್ತವ, ನೋಡೋಕ್ಕೆ ಏನೋ ಒಂಥರ ಕಣ್ಣಿಗೆ ತಂಪು, ಕಣ್ಣಿಗೆ ಆನಂದ ಅಂತ ಅನ್ನಿಸ್ತೈತೆ. ತುಂಬ ಚೆನ್ನಾಗಿರ್ತೈತೆ. ಈ ಮಳೆನಲ್ಲಂತೂ ನೋಡ್ತಾ ಇದ್ರೆ ಗಿಡಗಳನ್ನ ತುಂಬ ಖುಷಿ ಆಗುತ್ತೆ. ದಾಸವಾಳ ಗಿಡನ ಫುಲ್ಲು ಹಂಗೆ ಮರ ಥರ ಬೆಳ್ಕೊಂಡು ಹೋಗಕ್ಕೆ ಬಿಡಬಾರ್ದು. ನಾವು ಅವ ಅವಾಗವಾಗ ಕಟ್ ಮಾಡ್ತಾ ಇದ್ದರೆ ಅದು ಮತ್ತೆ ಹೊಸ ಹೊಸ ಬ್ರ್ಯಾಂಚೆಲ್ಲ ಬಂದು ನಮಗೆ ಬುಷಿಯಾಗಿ ಗಿಡನೂ ಬೆಳಿತೈತೆ, ನಮಗೆ ಹೆಚ್ಚು ಹೆಚ್ಚು ಹೂವು ಮೊಗ್ಗುಗಳು ಸಿಗುತ್ತೆ. ಒಂದೇ ಹಂಗೆ ಬೆಳ್ಕೊಂಡು ಹೋಗಕ್ಕೆ ಬಿಟ್ಟರೆ ಅದು ಒಂದು ಎರಡು ಹೂವು ಮಾತ್ರ ಸಿಗುತ್ತೆ. ನೋಡಿ, ನಾನು ಇವು ಅವಾಗವಾಗ ಕಟ್ ಮಾಡ್ತಾ ಇರ್ತೀನಿ ಇದನ್ನು. ಹಾಗಾಗಿ ನನಗೆ ಇಷ್ಟೊಂದು ಹೂವು ಎಲ್ಲ ಸಿಗುತ್ತೆ. ಆ ಕಟ್ ಮಾಡಿದ ಗಿಡನೂ ನಾವು ಬಿಸಾಕ್ಬಾರ್ದು, ಬೇರೆ ಒಂದು ಕಟಿಂಗ್ ನೆಟ್ಟರೆ ಅದರಿಂದನೂ ನಮಗೆ ಗಿಡ ಹೆಚ್ಚಿಗೆ ಮಾಡ್ಕೋಬೋದು. ಹಂಗಾಗಿ ನಾನು ತುಂಬ ದಾಸವಾಳ ಗಿಡ ಮಾಡ್ಕೊಂಡಿರೋದು. ದಾಸವಾಳ ಒಂದೇ ಅಂತ ಅಲ್ಲ, ಪ್ರತಿಯೊಂದು ಗಿಡನೂ ನಾನು ಹಂಗೆ ಮಾಡೋದು. ಕಟ್ ಮಾಡಿದಾಗ ಕಟಿಂಗ್ ಬಿಸಾಕಲ್ಲ ನಾನು, ಬೇರೆ ಒಂದು ಪಾಟಕ್ಕೆ ಚಿಕ್ಕ ಪಾಟಲ್ಲಿ ನೆಟ್ಟಿರ್ತೀನಿ, ಅವು ಚಿಗುತು ಮತ್ತು ಹೂವು ಬಂದಿರುತ್ತೆ. ಇವಾಗ ನಾನು ರೋಸ್ ಕಟ್ಟಿಂಗು ಮಾಡಿದ್ದೀನಿ ಮೊನ್ನೆ, ಅದನ್ನು ನೆಟ್ಟಿದ್ದೀನಿ, ಅದು ಚೆನ್ನಾಗಿ ಚಿಗುತೈತೆ. ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ ನೋಡಿ. ಅದು ದಾಸವಾಳದಲ್ಲೂ ಅಷ್ಟೇ, ನಾಟಿ ದಾಸವಾಳದಲ್ಲೂ ಅದು ವೆರೈಟಿ ಐತೆ, ನನಗೆ ಗೊತ್ತಿರಲಿಲ್ಲ ಅದು. ನಾವು ಒಂದು ಸತಿ ಹೊರ್ನಾಡಿಗೆ ಹೋದಾಗ ತಗೊಬಂದು ನೆಟ್ಟಿದ್ದು ಅದನ್ನು. ಅದು ಹೆಂಗೆ ಸಿಂಗಲ್ ಪೆಟಲ್, ಅದು ಚೆನ್ನಾಗಿ ಚಿಗುತು ಹೂವು ಬಿಟ್ಟೈತೆ. ಅದೇ ಒಂಥರ ಅದು ಮರದ ಥರ ಹೋಗುತ್ತೆ ಅದು. ಇನ್ನೊಂದು ಇಲ್ಲಿ ನಾವು ಮುಳ್ಕಟ್ಟಮ್ಮನ ದೇವಸ್ಥಾನಕ್ಕೆ ಹೋಗೋವಾಗ ಅದು ಸಿಂಗಲ್ ಪೆಟಲೇ, ಅದನ್ನು ತಗೊಬಂದು ನೆಟ್ಟಿದ್ದೀನಿ. ಅದು ಎಷ್ಟು ಚೆನ್ನಾಗಿ ಚಿಗ್ತಿದೆ ಅಂದರೆ ಅದೇ ಒಂಥರ ಬಳ್ಳಿ ಥರ. ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ ಅದನ್ನು. ಅದು ರೀಪಾಟ್ ಮಾಡಬೇಕು ಇವಾಗ, ಅಲ್ಲೇ ಅದು ಚಿಗ್ತಿ ಹೂವು ಬಿಡೋಕ್ಕಾಗೈತೆ ಕಟಿಂಗು. ನೆಕ್ಸ್ಟು ರೀಪಾಟ್ ಮಾಡಿ ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಬೇಗ ಬೇಗ ಕಟಿಂಗ್ ಬರುತ್ತೆ. ದಾಸವಾಳ ಗಿಡಗಳಂತೂ ಬೇಗ ಚಿಗುರ್ಕೊಳ್ಳುತ್ತೆ, ಬೇಗ ಕಟಿಂಗು ಬರುತ್ತೆ. ನಾವು ಈಸಿಯಾಗಿ ದಾಸವಾಳ ಗಿಡನ ಬೆಳ್ಕೊಬೋದು, ಯಾವುದೇ ಥರ ಖರ್ಚಿಲ್ದೇನೂ ಸಹ ಬೆಳ್ಕೊಬೋದು, ಟೆನ್ಷನ್ನು ಇರಲ್ಲ, ಆರಾಮಾಗಿ ಬೆಳ್ಕೊಬೋದು. ನೋಡಿ, ಇದು ದಾಸವಾಳ ಗಿಡದಲ್ಲಿ ನಾನು ಬೀನ್ಸ್ ನೆಟ್ಟಿದ್ದೀನಿ. ಆ ಬೀನ್ಸ್ ಬಳ್ಳಿ ಹಬ್ಕೊಂಡೈತೆ, ಅದರೊಳಗೂ ಒಂದೆರಡು ಬೀನ್ಸ್ ಬಿಟ್ಟವೆ ನೋಡಿ. ನಾನು ದಾಸವಾಳ ಗಿಡನ ಸ್ವಲ್ಪ ನರ್ಸರಿಯಿಂದನೂ ತರ್ತೀನಿ. ಈಗ ನಾವೆಲ್ಲಾದರೂ ನೆಂಟರ ಮನೆಗಳಿಗೆ ಹೋಗಿರ್ತೀವ, ಅಲ್ಲಿ ಚೆನ್ನಾಗಿರ್ತಾವ, ಆವಾಗ ಅವ್ರ ಹತ್ರ ಒಂದು ಸ್ವಲ್ಪ ಕಟಿಂಗ್ ಕೇಳಿದ್ರೆ ಕೊಟ್ಟೆ ಕೊಡ್ತಾರೆ. ಆ ಕಟಿಂಗ್ ತಗೊಬಂದು ನಾವು ಬೆಳೆಸ್ಕೋಬೋದು. ಕಟಿಂಗ್ ನೆಟ್ರೂ ನಾವು ಸುಮಾರು ಗಿಡಗಳನ್ನ ಮಾಡ್ಕೊಬೋದು. ನೋಡಿ, ಇದು ಇದನ್ನು ನಾನು ಹೊರ್ನಾಡಿಂದ ತಗೊಬಂದಿದ್ದು. ಅಲ್ಲಿ ರೋಡ್ ಸೈಡಲ್ಲಿ ಗಿಡ ಹಾಕಿದ್ರು, ಅದರಿಂದ ನಾನು ಕಟ್ ಮಾಡ್ಕೊಂಡು ತಗೊಬಂದಿದ್ದು ಇದನ್ನು ತಗೊಂಬಂದೆ. ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟೈತೆ ನೋಡಿ. ಇದೇ ಒಂಥರ ಈ ದಾಸವಾಳ, ಇನ್ನೂ ಒಂಥರ ತೋರಿಸ್ತೀನಿ ನೋಡಿ, ಅದೇ ಒಂಥರ ದಾಸವಾಳ. ನನಗೆ ಆಶ್ಚರ್ಯ ಆಯಿತು, ಇದು ಈ ಥರನೂ ಇರುತ್ತಾ ಅಂತ ಅನ್ನಿಸ್ತು. ಮತ್ತು ಇದು ಡಬಲ್ ಪೆಟಲ್ ಇದು. ಇದು ಮುಟ್ಟಿದ್ರೆ ಸಾಕು ಹಂಗಂಗೆ ಉದುರೋಗ್ಬಿಡ್ತೈತೆ. ಇದು ಹೂವು ಅಂತೂ ಸಖತ್ತಾಗಿ ಹೂವು ಬಿಡುತ್ತೆ. ಇದು ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಚಿಕ್ಕ ಚಿಕ್ಕದು ಡಬಲ್ ಪೆಟಲು ರೆಡ್ ಕಲರ್ ಹೂವು ಅದು. ಹಿಂಗೆ ಕೈ ಹಿಂಗೆ ಟಚ್ ಮಾಡಿದ್ರೆ ಸಾಕು ಹಂಗೆ ಉದುರೋಗ್ತವೆ. ಇದನ್ನು ಅಷ್ಟೇ ನಾನು ನರ್ಸರಿಯಿಂದ ತಂದಿದ್ದಿದ್ದನ್ನು. ಇದು ಸಿಂಗಲ್ ಸಿಂಗಲ್ ಪೆಟಲ್ ಇದು. ಓ ಚ ತುಂಬ ಚೆನ್ನಾಗಿ ಹೂವು ಬಿಡ್ತವೆ ಅವು. ಎಲೆಗೆ ಒಂದೊಂದು ಮೊಗ್ಗು ಥರ ಆಗಿರ್ತವೆ. ಸಖತ್ತಂದರೆ ಸಖತ್ತಾಗಿ ಹೂವು ಬಿಡ್ತವೆ. ನೋಡೋಕ್ಕೆ ಒಂಥರ ಖುಷಿ ಅಂತ ಅನ್ನಿಸ್ತೈತೆ ಗಾರ್ಡನಲ್ಲಿ. ನೋಡಿ, ಇದು ಯೆಲ್ಲೋ ಕಲರು ಎಷ್ಟು ಹೂವು ಬಿಟ್ಟಿದೆ ನೋಡಿ, ನೀವೇ ನೋಡ್ತಾ ಇರ್ಬೋದು ನೋಡಿ. ಒಂದು ಗಿಡದಲ್ಲೇ ಒಂದು ನಾಲ್ಕೈದು ಹೂವು ಬಿಟ್ಟೈತೆ. ಒಂದು ಒಂದು ದಿನದಲ್ಲಿ ಇಷ್ಟೊಂದು ಹೂವು ಬಿಡುತ್ತೆ. ಮತ್ತೆ ನೆಕ್ಸ್ಟ್ ದಿನಕ್ಕೆ ಅದರಲ್ಲಿರೋ ಮೊಗ್ಗೆಲ್ಲ ಅರಳುತ್ತೆ ನೋಡಿ. ಅಲ್ಲಿ ನಾಳೆಗೆ ರೆಡಿ ಆಗೈತೆ, ಅಷ್ಟು ಹೂವು ಬಿಡ್ತವೆ. ಇದು ಅಷ್ಟೇ, ಇದು ರೆಡ್ದಿದು. ಇದನ್ನು ಅಷ್ಟೇ, ಇದು ಎರಡು ಗಿಡ ಮಾತ್ರ ಮೇಲೆ ಮರದ ಥರ ಹೋಗೇ ಇಲ್ಲ, ಅದು ಹಂಗೆ ಬುಷಿಯಾಗಿ ಬಕೆಟ್ ಫುಲ್ ಅಂಟ್ಕೊಂಡ್ಬಿಟ್ಟೈತೆ. ನಾನು ಹಂಗೆ ಬಿಟ್ಟಿದ್ದೀನಿ, ಮತ್ತೆ ಏನು ಕಟ್ ಮಾಡಿಲ್ಲ. ಸುಮಾರು ಕಟ್ಟಿಂಗೆಲ್ಲ ನೆಟ್ರೂ ಚೆನ್ನಾಗಿ ಬರುತ್ತೆ. ಈ ಜಾನಿ ಅಂತೂ ನಾನು ಎಲ್ಲಿರ್ತೀನೋ ಅಲ್ಲೇ ಇರ್ತಾನೆ. ಮಳೆ ಹುಯ್ತಿದ್ರು ಅವನಿಗೆ ಅವ್ನಿಗೆ ಜ್ಞಾನನೇ ಇರಲ್ಲ ಮನೆಗೆ ಹೋಗ್ಬೇಕು ಅಂತ. ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಅಲ್ಲೇ ನಿಂತಿರ್ತಾನೆ. ನೋಡಿ ಎಷ್ಟೊಂದು ಹೂವು ಬಿಟ್ಟಿರ್ತವೆ ಅಂದರೆ ತುಂಬ ಖುಷಿಯಾಗುತ್ತೆ ನನಗಂತೂ ನೋಡ್ತಾನೆ ಇದ್ದರೆ. ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟಲ್ಲಿ ಹೇಳಿ. ನಾನು ಎಲ್ಲಾನ ಹೋದಾಗನೂ ಅಷ್ಟೇ ಒಂದೊಂದೆರಡು ಕಟ್ಟಿಂಗ್ ಇಸ್ಕೊಂಡು ಬರ್ತೀನ, ಇಸ್ಕೊಂಡು ಬಂದು ಹಾಕೊತೀನಿ. ಮೊನ್ನೆ ನಮ್ಮ ಯಜಮಾನ್ರ ಊರಿಗೆ ಹೋಗಿದ್ವಾ, ಅಲ್ಲೂ ಅಷ್ಟೇ, ಅಲ್ಲಿ ನಮ್ಮ ಪಕ್ಕದ ಮನೆಯವ್ರ ಹತ್ರ ಒಂದೆರಡು ಕಟ್ಟಿಂಗ್ ಇಸ್ಕೊಬಂದೆ. ಮಳ್ಳೆ ಗಿಡನೂ ಅಷ್ಟೇ, ನಾನು ದುಡ್ಡು ಕೊಟ್ಟೆ ಅಂತ ತರಲಿಲ್ಲ, ಅದನ್ನು ಕಟ್ಟಿಂಗ್ ತಂದು ಹಾಕಿನೇ ಚೆನ್ನಾಗಿ ಬೆಳ್ಕೊಂಡಿದ್ದು. ನಾವು ಕಟ್ಟಿಂಗಿಂದನೇ ಸುಮಾರು ಗಿಡಗಳನ್ನ ಮಾಡ್ಕೋಬೋದು. ನನ್ನ ಗಾರ್ಡನಲ್ಲಿರೋ ದಾಸವಾಳ ಹೂವು ಎಲ್ಲ ನೋಡಿದ್ರ ನೀವು, ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡ್ಬೇಕು ಹೇಳಿ? ಒಂದು ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಹಾಗೆ ವಿಡಿಯೋ ಪೂರ್ತಿ ನೋಡಿ ನನಗೆ ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.